ಬ್ಯಾಡ್ರಿ, ಈ ರಾಜ್ಯ ಪ್ರಶಸ್ತಿ ವಿಜೇತ ಗಿರಿರಾಜ್ ಪರಿಸ್ಥಿತಿ ಯಾ ಬೇವರ್ಸಿಗೂ ಬ್ಯಾಡ್ರಿ. ಇಡೀ ವಂಶವೇ ನಮ್ದು ಕಲಾವಿದರ ವಂಶ ಆಗಿತ್ತು. ಬಡ್ಡಿ ಮಕ್ಕಳ ನನಗೆ ಎಲ್ಲಾ ವಿಶ್ವಾಸಘಾತ ಮಾಡ್ಬಿಟ್ರು. ಅದಕ್ಕ ಎಣ್ಣೆ ಎಣ್ಣೆ ಚಟ ಮಾಡ್ಕೊಂಡಿದ್ದೀನಿ. ಎಣ್ಣೆ ನಂದು, ದುಡ್ಡು ನಂದು, ರಸ್ತೆ ನಂದು. ಸರಿಯಾಗಿ ಒಂದು ಕ್ವಾರ್ಟರ್ ನಡಿಬೇಕಂದ್ರ ರಸ್ತೆನೇ ಸರಿಯಿಲ್ಲ. ಹೆಜ್ಜೆಜ್ಜೆಗೂ ಹೊಂಡ. ಬಡ್ಡಿ ಮಕ್ಕಳು ನಮ್ ಸರ್ಕಾರಿ ಹಣ ತಿಂದು ಗುಳಂ ಮಾಡಿ ಯಾವ್ಯಾವ ತರ ರಸ್ತೆ ಮಾಡಿಟ್ಟಿರ್ರಿ. ನೋಡಿದ್ರೆ ಅಲ್ಲೂ ಹೊಂಡ, ನೀರೇ ಕಾಣ್ತಿದ್ದು ಬರೀ. ಎಸ್, ನಾನ್ ಕುಡುಕನಾದ್ರು ನಾನೆಲ್ಲ ಹಿಡ್ಕ. ಯಾವ್ದೋ ಒಂದು ಫಿಗರ್ ಬರಕತ್ತೈತಿ ಬರ್.
ತಂಡಿ ತಂಡಿ ಹವದಾಗ ಕಿಡಿ ಕಿಡಿ ಚಪ್ಪರ ಮಾಡಿನಿ ಆದರ್ಶ. ಹರಿಯದ ಹುಡುಗರ ಮುಗಿ ಬರ್ರಿಲೆಲ್ಲ ಕುಡಿದಿನ ಡ್ಯಾನ್ಸ. ತಂಡಿ ತಂಡಿ ಹವದಾಗ ಕಿಡಿ ಕಿಡಿ ಚಪ್ಪರ ಮಾಡಿನಿ ಆದರ್ಶ. ಹರಿಯದ ಹುಡುಗರ ಮುಗಿ ಬರ್ರಿಲೆಲ್ಲ ಕುಡಿದಿನ ಡ್ಯಾನ್ಸ. ಯಾರ ಬೇಕ್ರಿ ಸಿಯಾಳು? ಲಗ ಲಗನ ಬರ್ರಲ್ರಿ. ಹೆಂಗಿದ್ರು ಜಳ. ಹೌದಪ್ಪ, ಜಳ ಬಾಳ ಐತಿ. ನನ್ನ ಸಿಯಾಳು ಕುಡಿದ್ರಿ ಅಂದ್ರ ಬಹಳ ತಂಪಾಗತ್ರಿ. ಲಗು ಲಗನ ಬರ್ರಲ್ರಿ. ಹುಬ್ಬಳ್ಳಿ ಮಾಲು ಬಹಳ ಫ್ರೆಶ್ ಐತ್ರಿ. ಬೇಕೇನ್ರಿ?
ಏನ್ರಿ ಅದು ನಿಮ್ದು ದೊಡ್ಡ ದೊಡ್ಡ ಉಂಟು?
ಇಲ್ಲಪ್ಪ, ನನ್ನ ಸೈಜ್ ಹೆಂಗೈತ ಅಟಾಟ ಇರ್ತಾವ ನಮ್ಮ.
ಇಲ್ಲ, ನಿಮ್ ನೋಡಿದ್ರ ಫುಲ್ ಗ್ಯಾಸ್ ತುಂಬ್ಕೊಂಡಿದ್ದಂಗೆ ಕಾಣುತ್ತೆ. ಆಹಾ, ಏನೋ ಒಂಥರ.
ಗಿರಿರಾಜ ಕೋಳಿ ರೀ ಇದು.
ಇಲ್ರಿ, ನಮ್ ಮೊದ್ಲ ನಾವು ಸಿಯಾಳ ವ್ಯಾಪಾರ ಮಾಡ್ತಿದ್ವಿ.
ಹೌದ ಬಿಡ ಮರ, ನೀನ್ ನೋಡಿದ್ರ ತಿಳಿತೈತಿ ನಿನಗ.
ಅವಾಗ
ಈಗ ಬೇಕ ಬೇಡ
ಅವಾಗ ಅವಾಗ ನಿತ್ಕೊಂಡಿದ್ ಮರ ಹತ್ತಿದ್ವಿ, ಇವಾಗ ಮನಿಕಂಡಿದ್ ಮರ ಹತ್ತೀವಿ. ಅದಕ್ಕ
ಮಕ್ಕಂಡ ಮಕ್ಕಂಡ ಮತ್ತ ನಿಂದ ಆನಣೆ ಮುಂದೆ ಬಂದಿರೋದಲ್ಲಿ.
ಅದೇ ನೋಡಿ, ನಮ್ದು ಮುಂದ್ ಬಂದಿರೋ ನಿಮಗೂ ಗೊತ್ತಾಯ್ತು.
ಏ ಹುಡುಗ ನೋಡು, ಓನ್ಲಿ 30 ರುಪೀಸ್ ಇದೆ ಸಿಯ. ಲಗುನ ತಗೋಳ, ಬೇಕ ಬೇಡ?
ನಿನ್ ಮನಿ ಹಾಳಾಗ್ಲಿ, ಇದಕ್ಕೆ 30 ರುಪೀಸ್. ನಮ್ಮ ಅಬ್ದುಲ್ ಅವ್ರ ಹತ್ರ ಗೋವಾ ಎಣ್ಣೆ ತರ್ಸಿದ್ರ 20 ರುಪೀಸ್ನಾಗ ಸಿಗತ್ತೆ. ಅದು ಮತ್ತು 24 ಅವರ್ಸ್ ನೀರ್ ಕೊಡತ್ತೆ. ಇದೇನ್ ನಿಂದು ಎಲ್ಲಿ ಕೊಚ್ಚಿಕ್ಕಿದ ಕೊಚ್ಚಿಕ್ಕಿದ್ ನಿಂದು?
ಏ ಕುಡುಕ, ನಾನು
ಅಲ್ಲಿ ನೋಡ್ರೆ ಗೊತ್ತಾಗ್ತೀನಿ ನಿಂದು.
ಬಹಳ ಫ್ರೆಶ್ ಐತಲ್ಲೇ. ಹೇ ಕುಡುಕ ನನ್ನ ಮಗನ, ಅಲ್ಲಲ್ಲೇ ಮೊದಲ ನನ್ನ ಕೈಯಾಗಡ ಹಿಡಿದು ನೋಡಲ್ಲ.
ಆಹಾ, ನೀನೆ
ವಯಸ್ಸು ಭಾಳ ಆಗ್ಯಾವನ್ರಿ?
ಯಪ್ಪ ತಡೆಯೋ.
ಸಿಯಾಳ ನೋಡಿದ್ರ ಏನೇನೋ ಅನಿಸ್ತೈತಿ, ಆದ್ರ ಸ್ವಲ್ಪ ಎಲಿ ಕೊಚ್ಚಿಕ್ಕದ.
ಒಂದು ಕೆಲ್ಸ ಮಾಡಲ್ಲ, ಇದ್ರ ಕೈಯಾಗ ಹಿಡಿದು ನೋಡು ಹ್ಯಾಂಗ ಫ್ರೆಶ್ ಐತಿ ನಂದು ಸಿಯ್ಯಾಳ.
ಹಾ, ಇವಾಗ ಹಿಡಿಲಿಕ್ಕೂ ತಾಕತ್ತಿಲ್ಲ, ಕುಡಿಲಿಕ್ಕೂ ತಾಕತ್ತಿಲ್ಲ.
ಏ ಹುಡುಗ, ನೀನು ಲೋಕಲ್ ಕುಡ್ದು ಕುಡ್ದ ಈ ನಮ್ಮನೆ ಗಿರಿರಾಜ್ ಕೋಳಿ ಆದಂಗಾಗಿದೆ ನಿಮ್ಮ. ಅಲ್ಲ, ನಂದಿದು ಫ್ರೆಶ್ ಮಾಲ್ ಐತಿದು, ಇದನ್ನ ಒಮ್ಮೆ ಕುಡ್ದು ನೋಡಲ್ಲ.
ನಿನ್ ಮನೆ ಹಾಳಾಗ್ಲಿ, ಇದಕ್ಕ 30 ರುಪೀಸ್ ಅಂತೀಯಲ್ಲ. ನಮ್ಮ ನಾಗಪ್ಪನವ್ರ ಹತ್ರ ಕೇಳಿದ್ರ 10 ರೂಪಾಯಿಗೂ ಇಲ್ದ ಸಿಗತ್ತಿದು.
ಏ ನೀನು ಬಾಳ ಮಾತಾಡಬೇಡಲ್ಲೇ, ನೀನು ಹಿಡಿದಿರೋ ಕುಡ್ದಿರೋ ಹೆಣ್ಣೆ ಎಲ್ಲ ಕಿಕ್ಕು ಹಳಬಿದ್ ಹೋಗ್ಲಿ, ನನ್ನ ಸಿಯ್ಯಾಳ ಕುಡಿಯಲ್ಲ ಹ್ಯಾಂಗ್ ಕಿಕ್ ಕೊಡ್ತಿತ್ ನೋಡಲ್ಲ.
ನಿನ್ ಸಿಯಳ ನೋಡಿದ್ರ ಎಲಿ ಕೊಚ್ಚಿಕ ಇದೆ, ಹೆಂಗ್ ಕಿಕ್ ಕೊಡೋದದು? ಇದು ನೋಡ, ಇದು ನೋಡ, ನಮ್ದು ಗೋವಾ ಗೋವಾ ಅಬ್ದುಲ್ ಅವರು ಸಂಜೆ ತನಕ ಕೊಟ್ಟಿದ್ರು.
ಗೋವಾ ಮಗನ, ಗೋವಾ ಹೋಗಿ ಹೋಗಿನ ಈ ನಮನೆ ಬರ್ಸ್ಕೊಂಡಿದೀಯ ನೀನು. ನೋಡ, ಅದನ್ನ ಬಿಟ್ಟು ಬಿಡು. ಒಮ್ಮೆ ನಾನು ಸಿಯ್ಯಾಳ
ನೀ ಸ್ವಲ್ಪ ಕತ್ತಿ ಆ ಕಡೆ ಇಟ್ಕೋ, ಅಕಸ್ಮಾತ್ ನನ್ ಸಾಮಾನಕ್ ಬಿದ್ರ ಓ
ಯಾಕ ನಿನ್ನ ಸಾಮಾನು ಪಾಪ ಅದು ಎಲ್ಲ ಐತೋ ಏನೋ, ಈ ನಮನೆ ಒಟ್ಟಿನ ಇದ್ರ ಸಾಮಾನು ಎಲ್ಲಿ ಕಾಣ್ಬೇಕು?
ನಮ್ದು ಬೇಜಾನ್ ಮಾಡೋದುಂಟು.
ಏನ್ ಮಾಡೋದುಂಟು ಮಕ್ಕಳು?
ಮಕ್ಕಳು, ಹೆಂಡತಿ, ಸಂಸಾರ
ಶಿವ ಶಿವ, ಪಾಪ ಇನ್ನು ಕನಸ್ ಕಂಡೈತಲ್ರಿ.
ಬಾಳ ಕನ್ಸೈತ್ರಿ ಅದ್ರ ಬಗ್ಗೆ.
ಲೇ ಅದಕ್ಕೆ ಕಣ ಹೇಳೋದು, ಇದನ್ನ ಒಂದಿಟ್ಟು ಒಳಗ ಹೋಗ್ತಂತ್ರ ಅದೆಲ್ಲ ಆಗುತ್ ನೋಡು.
ಬೇಜಾರಾದ್ರೂ ಪರವಾಗಿಲ್ಲ, ಸ್ವಲ್ಪ ಆ ಕಡೆ ಇಟ್ಟಿರು. ನಮ್ದು ಬೇಜಾನ್ ಕನ್ಸುಂಟು ಅದ್ರ ಬಗ್ಗೆ,
ಅಂದ್ರ ಸಾಮಾನ ಬಗ್ಗೆ ಕನಸು ಬಾಳ ಕಂಡನ್ರಿ.
ಬಾಳ್ ಬಾಳ್ ಐತಿ ಅದು.
ಶಿವ, ನಿನ್ನ ಸಾಮಾನ ವಿಷಯಕ್ಕೆ ನಾ ಯಾಕೆ ಬರ್ಲಿ?
ನಿನ್ನ ನೋಡಿದ ಕೂಡ್ಲೆ ನಂದು ಇಳಿತೈತಿ ಸೊಕ್ಕೆ. ಲೋ ಮಾಬೇಶಣ್ಣ ಇಳಿತಿರೋ ನನ್ ಮೊಸರಲ್ಲ, ನಶೆ ನಶೆ. ನಮ್ ಮಾಬೇಶಣ್ಣ ಅಲ್ಲಿ ಹೆಂಗೆ ನೋಡ್ತಾನೆ, ಇಳಿದೆ ಇದು ಮೊಸರ ನಶೆನಾ ಅಂತ.
ಏ ಅದನ್ನ ಬಿಟ್ಟಾಕ ನೋಡ, ನೋಡೋದಕ್ಕ ಬಹಳ ಮಸ್ತಿದೆ. ನನ್ನ ಸಿಯ್ಯಾಳ ಕುಡಿದ ನೋಡಲ್ಲ, ಓಪನ್ ಮಾಡ್ಲಾ? ಓನ್ಲಿ 30 ರುಪೀಸ್ ಅಂದ್ರ.
ಇವಾಗ ಈ ನಡು ರಸ್ತೆಗ ನಂಗ್ ಕುಡಿಲಿಕ್ಕೆ ತಾಕತ್ತಿಲ್ಲ, ಆಮೇಲೆ ನಿಮ್ಮನೆ ಕಡೆ ಬಂದ ಕುಡಿತೀನಿ. ಆದ್ರ ನೀ ಸ್ವಲ್ಪ ಮೇಲ್ ನೆಕ್ಕಂಡ್ ಕೊಡ್ಬೇಕು.
ಶಿವ ಶಿವ, ಅಲ್ಲಲೇ ಈ ನಮೂನೆ ಕುಡ್ದಿ ಕುಡ್ದಿ ಎದಕ್ಕಂಗ ಸಾಯಕತ್ಯ? ಹೋಗ್ಲಿ ಬಿಡಲ್ಲ, ನಿನಗೆ ಯಾವ್ದಾರ ಹುಡುಗಿ ಮೋಸ ಗೀಸ ಮಾಡಳೇನು?
ನಿಮ್ಮ ಅಪ್ಪನಿಗೂ ಯಾರು ಮೋಸ ಮಾಡಿಲ್ರಿ.
ಲೇ ನಿಮ್ಮವನ ಮಂಗ್ಯಾನ ನಮ್ಮಂಗನ ಸೌಕಾಶಿ ಹೊಡಿಯಲ್ಲೇ.
ಮತ್ತ ಆಣೆ ಕೊಡು ಹಿಂಗೆ ನಗ್ಬೇಕು.
ಯಪ್ಪ, ಗಿರಿರಾಜ ಕೋಳಿ ಇದ್ದಂಗಿದೆ, ನೀನ್ ಬಡದಂದ್ರ ನಾನು ನೆಲದ ಮ್ಯಾಗ. ಅಲ್ಲಲೇ ನೋಡು, ಯಾವ್ದಾರ ಹುಡುಗಿ ಮೋಸ ಮಾಡಿದಾಳೆ ನಿನಗ?
ಹಾ ಇಲ್ರಿ, ನಾನೇ ಒಂದ್ ಹುಡುಗಿ ಮೋಸ ಮಾಡ್ಬಿಟ್ಟೆ, ಅದಕ್ಕ ಎಣ್ಣೆ ಎಣ್ಣೆ ಚಟ ಮಾಡ್ಕೊಬಿಟ್ಟೆ.
ನಾ ಒಂದು ಕೆಲ್ಸ ಮಾಡಲ್ಲ, ನಿನಗ ಎಣ್ಣೆ ಕುಡಿಯೋದಕ್ಕ ಯಾರು ಪ್ರಶಸ್ತಿ ಕೊಟ್ಟಾರ ಒಂದಂತ ತಿಳಿದಿಲ್ಲ. ಕೆಲ್ಸ ಮಾಡ ನೋಡ, ನಾನಿನ ಬಹಳ ಸಂಗಾತಿಯಾಗಿ ಬರ್ತೀನಿ, ಇನ್ನು ಮುಂದೆ ಈ ಎಣ್ಣೆ ಕುಡಿಯೋದನ್ನೆಲ್ಲ ಬಿಟ್ಟು
ಮಾಸ್ತರ್ ಹೇಳೋ ಪಾಠ, ಹೆಣ್ಮಕ್ಳು ಆಡೋ ಆಟ, ನಮ್ಮ ಅಬ್ದುಲ್ ಅವ್ರು ಹೇಳ್ಕೊಂಡ್ ಕೊಟ್ಟ ಪಾಠ ಯಾವತ್ತೂ ಮರೆಯಲಿಕ್ಕಾಗಲ್ಲ. ಇದು ಹಾಕಂತಿರೋದೆ, ಜಬಾಯಿಸ್ತಿರೋದೆ
ಅದನ್ನ ಹಾಕೊಂಡು ಜಬಾಯಿಸಿದ್ರ ಆಗಲ್ಲಲ್ಲೇ ಅದು ಕೆಲ್ಸ.
ಇಲ್ರಿ, ಸ್ವಲ್ಪ ಸ್ಟ್ರಾಂಗ್ ಬರತ್ತೆ.
ನೀನ ಮಕ್ಕಂಡಿ ಅಂದ್ರೆ ಇನ್ನೇನು ಮಾಡಕ್ಕಾಗುತ್ತೆ?
ಒಂದ್ ಕೆಲ್ಸ ಮಾಡಲ್ಲ, ಇನ್ನು ಮುಂದ ಈ ಎಣ್ಣೆ ಪಣ್ಣಿ ಎಲ್ಲ ಬಿಟ್ಬಿಡು, ನಾನ್ ನಿನ್ನ ಸರಿ ದಾರಿ ತಗೊಂಡು ಬರ್ತೀನಿ.
ಹ್ಮ್ ಹ್ಮ್ ಮಾಮ ನೋಡು.
ಇಲ್ರಿ. ಮಾಮ ನೋಡು ಅನ್ನಕತ್ತಾರ ಮಸ್ತರ್.
ಸರಿದಾರಿಗೆ ನೀನು ಇದ್ದಕ್ಕೆ ಮಾತ್ರ ಯಾವತ್ತೂ ಬೇಕಾಗಿಲ್ಲ. ನೀನ್ ನೋಡಿದ್ರ ನಂದು ಏನೇನೋ ಹಿಡಿತೈತಿ. ಆಹಾ, ಆ ಬ್ರಹ್ಮ
ಹಾ.
ಏನು ಏನೇ ಆಗಲಿ ಈ ಕುಡಕನಿಗೆ ಒಂದ್ ಸಂಗಾತಿ ಸಿಕ್ತು.
ಅಪ್ಪ ಅಂತೂ ಈ ಗಿರಿರಾಜ ಕೋಳಿಗ ಒಂದು ಸಣ್ಣ ಇಲಿ ಮರಿ ಸಿಕ್ಕದಂಗ ಆಗ್ಬಿಟ್ಟೈತಿ.
ಏ ನೀ ಪದೇ ಪದೇ ಗಿರಿರಾಜ್ ಅಂತ ಹೇಳ್ಬೇಡ, ಅದು ನಮ್ದು ಸ್ವಲ್ಪ ಅಡ್ಜಸ್ಟ್ ಆಗುವ ವಿಷಯ.
ಅಡ್ಜಸ್ಟ್ ಆಗೋ ವಿಷಯ ಅದನ್ನೆಲ್ಲ ರಸ್ತೆ ಮ್ಯಾಗ ಮಾತಾಡ್ಬಾರ್ದು.
ಅದಕ್ಕೆ ಎಲ್ಲೆಲ್ಲಿ ಇಲ್ಲಿ ನಮ್ಮ ಆಬೇಶಣ್ಣ ಮತ್ತ ನಮ್ಮ ಅನಂತಣ್ಣ ಎಲ್ಲ ಕೂತ್ಕೊಂಡು ಹಿಂಗ್ ನೋಡ್ತಾ ಇರ್ತಾರ.
ಹಂಗಾರ ಒಂದು ಕೆಲಸ ಮಾಡೋಣ ತಡಿಯ, ಮುಗಿದೋತಿ ಇಲ್ಲಿಗೆ ಸಂತೆ ನಂದು ನಿಂದು.
ಯಾವ ಹಿಂಗ್. ಹಾ ಹಾ
ಹೇ ಹುಡುಗ, ಹೆಂಗಿದ್ರು ನಾನ್ ನಿನ್ನ ಪ್ರೀತಿ ಮಾಡ್ತೀನಿ, ಎಣ್ಣೆ ಹೊಡೆಯೋದು ಇನ್ ಮುಂದೆ ಬಿಟ್ಬಿಡು.
ಹಾ ಮಾಡು.
ಹಂಗಾರ ಇದ ಊರಪ್ಪನಾಗೆಲ್ಲ ಶುರು ಹಚ್ಕೊಳ್ಳೋಣಲ್ಲ.
ತೂ ನಿನ್ನ ಒಂದ್ ಶುರು ಹಚ್ಕೊಂಡ್ರ ನಿಲ್ಸು ನಿಲ್ಸು ಅನ್ಬಾರ್ದು, ಮತ್ತು ಬೇಕೋ ಬೇಕೋ ಅನ್ಬೇಕು.
ಏನು ಹೌದಿಲ್ಲ, ಮತ್ತೆ ಮತ್ತೆ ಯಾಕೆ ತಡ ಮಾಡ್ತಿ? ಹೊಡೆಯಲ್ಲ ಮತ್ತ.
ಟಿಕೆಟ್ ಇದೆ ಬಾರೆ ಬಾರೆ ಬಾರೆ.
ಓಕೆ ಕಣೋ ಹೀರೋ, ನನ್ನ ಹೀರೋ.
ಗಿರಿಗಿಟ್ಲೆ ಹತ್ತಿಸುವೆ ನನ್ನ ಜೊತೆ ಬಂದ್ರೆ,
ಭೂಮಿಯನ್ನೇ ಸುತ್ತುವೆನು ನೀನು ತಪ್ಪಿಕೊಂಡ್ರೆ.
ಶ್ರೀರಾಮ್ಪುರದಿಂದ ಟಾಟಾ ನಿಂಗೆ ಗಿಫ್ಟಾಗಿ ತರಲೇ.
ಆಗೋದು ಬೇಡ ಮೊದ್ಲು ಕಿಸ್ಸಾಗಿ ತರಲೆ ತರಲೆ.
ನೋಡು ನೋಡು ನೋಡು,
ನೀ ಮಿಂಚಂತೆ ಮಿಂಚುವ ಸ್ಪೀಡು.
ನೋಡು ನೋಡು ನೋಡು,
ನಾ ನಿನ್ನಲ್ಲಿ ಸೇರ್ತೀನಿ ನೋಡು ನೋಡು.
ಕಿಂಗು ನಾನು ಟಪ್ಪೋರಿ, ನನ್ನ ಲವ್ ನಿಂಗೆ ಬೇಕೆ ಬಯ್ಯಾರಿ.
ಬಾಯಿ ಬಿಟ್ಟು ಯಾಕೆ ಹಿಂಗೆ ಕೇಳ್ತೀರಿ? ಲವ್ ಮಾಡು ಲವ್ ಮಾಡು ನಮ್ಗ್ಯಾಕ್ರಿ?
ಮಿಲ್ಟ್ರಿ ಹೋಟ್ಲು ಮುದ್ದೆ ಸೇರುವ ತಿನ್ನುವಂತ ಹೊರಟ ಕಣೆ ನಾನು, ಆಹಾ ನಾನು.
ಟಚ್ಚಿನಿಂದ ಹುಚ್ಚಿಯಾದೆ ಮೆಚ್ಚಿ ಬಂದೆ ಪುರುಷ ಸಿಂಹ ನೀನು, ಆಹಾ ನೀನು.
ನನ್ನಮ್ಮನ ಹುಡುವಾಗ ತಪಾಗುಚಿ ಆಡು,
ಡಾನ್ಸ್ ಮಾಡು ಟೈಮಿನಲ್ಲೂ ನಿನ್ನ ಮೇಲೆ ಮೂಡು.
ಬಾರೆ ನಮ್ಮೂರ ರೋಜ, ನಾನು ಕಾಶ್ಮೀರ ತೇಜ.
ಬಾಜಾ ಬಾಜಾಯ್ತು ರಾಜ, ನಾನು ಇನ್ನೂರು ತಾಜಾ ತಾಜಾ.
ನೋಡು ನೋಡು ನೋಡು,
ನೀ ಮಿಂಚಂತೆ ಮಿಂಚುವ ಸ್ಪೀಡು.
ನೋಡು ನೋಡು ನೋಡು,
ನಾ ನಿನ್ನಲ್ಲಿ ಸೇರ್ತೀನಿ ನೋಡು ನೋಡು.
ಕಿಂಗು ನಾನು ಟಪ್ಪೋರಿ, ನನ್ನ ಲವ್ ನಿಂಗೆ ಬೇಕೆ ಬಯ್ಯಾರಿ.
ಬಾಯಿ ಬಿಟ್ಟು ಯಾಕೆ ಹಿಂಗೆ ಕೇಳ್ತೀರಿ? ಲವ್ ಮಾಡಿ ಲವ್ ಮಾಡಿ ನಮ್ಗ್ಯಾಕ್ರಿ?
ನಾನು ಕಾಲ್ಕೆರೆದು ನಿಂತ್ಕೊಂಡ್ರೆ ಕೂಳಿದ್ದಾನೆ,
ನನಗಾಗಿ ಹುಟ್ಟಿರುವ ಗಂಡು ನೀನೇ.
ನಾನು ಕಾಲ್ಕೆರೆದು ನಿಂತ್ಕೊಂಡ್ರೆ ಕೂಳಿದ್ದಾನೆ.
ನನಗಾಗಿ ಹುಟ್ಟಿರುವ ಗಂಡು ನೀನೇ.
ನೋಡು ನೋಡು ನೋಡು, ಮಿಂಚಂತೆ ಮಿಂಚುವ ಸ್ಪೀಡು. ನೋಡು ನೋಡು ನೋಡು, ಮಿಂಚಂತೆ ಮಿಂಚುವ ಸ್ಪೀಡು ಸ್ಪೀಡು. ಕಿಂಗು ನಾನು ಟಪ್ಪೋರಿ, ನನ್ನ ಲವ್ ನಿಂಗೆ ಬೇಕೆ ಬಯ್ಯಾರಿ.
ಬಾಯಿ ಬಿಟ್ಟು ಯಾಕೆ ಹಿಂಗೆ ಕೇಳ್ತೀರಿ? ಲವ್ ಮಾಡಿ ಲವ್ ಮಾಡಿ ನಮ್ಗ್ಯಾಕ್ರಿ?